ಆಕಾಶವಾಣಿ – ಸಮಾಚಾರ ದರ್ಶನ ಮುಖ್ಯಾಂಶಗಳು. ದಿವಂಗತ ದೇವರಾಜ್ ಅರಸು ನೂರ ಹತ್ತನೇ ಜಯಂತಿ, ಹಿಂದುಳಿದ ವರ್ಗಗಳ ನೇತಾರನಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನುಡಿನಮನ. ಪಣತೊಟ್ಟು ಆಟವಾಡುವ ಆನ್ಲೈನ್ ಆಪ್ಗಳಿಗೆ ಅಂಕುಶ ಹಾಕಲಿರುವ ಕೇಂದ್ರ ಸರ್ಕಾರ. ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರಗತಿ ಪರಿಶೀಲಿಸಿದ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ಸದಸ್ಯ ಕಾರ್ಯದರ್ಶಿ ಡಾಕ್ಟರ್ ಆರ್ ವಿಶಾಲ್. ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಅಭಿವೃದ್ಧಿ ಯೋಜನೆ ಜಿಲ್ಲಾ ಮಟ್ಟದ ಕಾರ್ಯಾಗಾರ. ಸರ್ವ ಋತು ಹಣ್ಣು ಕೊಡುವ ವಿದೇಶಿ ಮಾವು ಬೆಳೆಯುವ ಮೂಲಕ ಸಾಧನೆ ಮಾಡಿದ ವಿಜಯಪುರ ಜಿಲ್ಲೆಯ ರೈತ ನವೀನ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ವಿಧಾನಸೌಧದ ಪಶ್ಚಿಮ ದ್ವಾರದ ಬಳಿ ಇರುವ ಪ್ರಗತಿಪರ ಸಾಧನೆಗಳ ಸರ್ದಾರ, ಸಾಮಾಜಿಕ ಪರಿವರ್ತನೆಯ ಹರಿಕಾರ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಡಿ ದೇವರಾಜ್ ಅರಸು ರವರ ನೂರ ಹತ್ತನೆಯ ಜನ್ಮದಿನದ ಅಂಗವಾಗಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ನುಡಿನಮನ ಸಲ್ಲಿಸಿದರು.
ದೇವರಾಜ ಅರಸರವರ ಜನ್ಮ ದಿನೋತ್ಸವ ಸರ್ಕಾರ ಪ್ರತಿ ವರ್ಷ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡಿ ಸರ್ಕಾರದ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದೇವರಾಜ ಅರಸರವರು ಸಾಮಾಜಿಕ ನ್ಯಾಯದ ಹರಿಕಾರರು. ಅವರು ಪಾಪ ಬಹಳ ಹಿಂದುಳಿದಿರ್ತಕ್ಕಂಥ ಜಾತಿಗಳು. ಅವ್ರ ಕಾಲದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳನ್ನ ಬಹಳ ಮುಖ್ಯವಾಗಿ ಭೂ ಸುಧಾರಣೆ ಕಾಯ್ದೆ, ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಇದನ್ನ ಯಾರು ಉಳ್ತಾ ಇದ್ದಾರೆ ಅವರಿಗೆ, ಈ ಗುತ್ತಿಗೆದಾರರು ಯಾರು ಇದ್ರು ಅವರಿಗೆ ಭೂಮಿ ಒಡೆತನವನ್ನ ಕೊಡಿಸ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನ ಮಾಡುತ್ತೆ. ಜೊತೆಗೆ ಜೀತ ಪದ್ಧತಿಯನ್ನು ರದ್ದು ಮಾಡ್ತಕ್ಕಂಥದ್ದು, ಮೊಲ ಹೊರ್ತಕ್ಕಂಥ ಇವರು ಮತ್ತೆ ಬಸವಲಿಂಗಪ್ಪನವರು ಸೇರ್ಕೊಂಡು ಮೊಲ ಹೊರತಕ್ಕಂಥ ಪದ್ಧತಿ, ಮತ್ತೆ ಋಣ ಪರಿಹಾರ ಕಾಯ್ದೆ, ಮತ್ತೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಹಾವನೂರು ಆಯೋಗವನ್ನ ರಚನೆ ಮಾಡಿ ಹಿಂದುಳಿದವರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸರ್ವೇಶನ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದಂತ ಕೆಲಸ ಮಾಡಿದವರು ಏನಪ್ಪಾ ಅಂತಂದ್ರೆ, ಮೈಸೂರು ರಾಜ್ಯ ಏಕೀಕರಣ ಆಗಿ ವಿಶಾಲ ಕರ್ನಾಟಕ ಆದ್ರು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಏಕೀಕರಣ ಆಯ್ತು. ಆದ್ರೆ ಹೆಸರು ಬದಲಾವಣೆ ಆಗಿರ್ಲಿಲ್ಲ, ಮೈಸೂರು ರಾಜ್ಯ ಅಂತಲೇ ಕರೀತಾ ಇದ್ವಿ. ಅದನ್ನ ಕರ್ನಾಟಕ ಅಂತ ಇವತ್ತೇನ್ ನಾವು ಕರಿತಾ ಇದ್ದೀವಿ, ಈ ಹೆಸರನ್ನ ದೇವರಾಜ ಅರಸರವ್ರ ಕಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರು. ಸೊ ಅದರಿಂದ ದೇವರಾಜ ಅರಸರವರು ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಯಾವ್ಯಾವ ಸಮಾಜದಲ್ಲಿ ನ್ಯಾಯ ಸಿಕ್ಕಿಲ್ಲ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡೋದು. ಸಾಮಾಜಿಕ ನ್ಯಾಯ ಅಂತಂದ್ರೆ ಇನ್ನೊಬ್ಬರ ಹತ್ರ ಕಿತ್ತು ಕೊಡೋದಲ್ಲ, ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸ್ ಈ ಸಮಾನ ಅವಕಾಶಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ದೇವರಾಜ ಅರಸರವರು ಮಾಡಿದ್ರು. ಹಾಗಾಗಿ ಅವರು ಎಲ್ಲರಿಗೂ ಕೂಡ ಸ್ಫೂರ್ತಿ ನಮಗೆಲ್ಲ. ನಾನು ದೇವರಾಜ ಅರಸರವರಿಗೆ ಸರ್ಕಾರದ ವತಿಯಿಂದ, ಏಳು ಕೋಟಿ ಕನ್ನಡಿಗರ ವತಿಯಿಂದ ಗೌರವವನ್ನು ಸಲ್ಲಿಸ್ತೇನೆ.
ಪಣತೊಟ್ಟು ಹಣ ಗಳಿಸುವ ಗೇಮಿಂಗ್ ಆಪ್ಗಳಿಂದ ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಸನ್ನಿವೇಶಗಳನ್ನು ತಪ್ಪಿಸಲು ಕೇಂದ್ರ ಸರ್ಕಾರ ಇಂತಹ ಆಪ್ಗಳನ್ನು ನಿಷೇಧಿಸಲು ಹೊಸ ಮಸೂದೆ ತಂದು ಎರಡು ಸದನಗಳ ಸ್ವೀಕೃತಿಯನ್ನು ಪಡೆದಿದೆ. ಈ ನಿರ್ಣಯವನ್ನು ರೈತ ಮುಖಂಡ ಹಾಗೂ ಕಬ್ಬು ಬೆಳೆಗಾರರ ಅಧ್ಯಕ್ಷರಾದ ಕುರುಬರು ಶಾಂತಕುಮಾರ್ ಸ್ವಾಗತಿಸಿದ್ದಾರೆ.
ಕೇಂದ್ರ ಸರ್ಕಾರ ಬೆಟ್ಟಿಂಗ್ ಆ್ಯಪ್ ಮತ್ತು ಜೂಜು, ಆನ್ಲೈನ್ ಜೂಜನ್ನ ನಿಷೇಧ ಮಾಡುವ ಕಾನೂನು ಜಾರಿಗೆ ತಂದಿರತಕ್ಕಂಥದ್ದು ಸ್ವಾಗತಾರ್ಹ ಬೆಳವಣಿಗೆ. ಈ ಹಿಂದೆ ಡಿಸೆಂಬರ್ ತಿಂಗಳಲ್ಲಿ ರಾಜ್ಯಾದ್ಯಂತ ಜನಾಂದೋಲನವನ್ನು ರೂಪಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ನಿರ್ಣಯವನ್ನು ಕೈಗೊಂಡು ಈ ಒಂದು ಆಟವನ್ನು ನಿಷೇಧ ಮಾಡಬೇಕು, ಸಾವಿರಾರು ಜನ ಸಾವು ಅಪ್ಪುತ್ತಾ ಇದ್ದಾರೆ, ಕುಟುಂಬ ವರ್ಗದವರು ಬೀದಿ ಪಾಲಾಗ್ತಾ ಇದ್ದಾರೆ, ಹಣ ಕಳೆದುಕೊಂಡು ಮೋಸ ಹೋಗ್ತಾ ಇದ್ದಾರೆ ಅಂತ ಹೇಳಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದಂತ ಹಿನ್ನೆಲೆಯಲ್ಲಿ ಈ ಒಂದು ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ನಿರ್ಧಾರ ಮಾಡಿದೆ. ಇದು ಸ್ವಾಗತಾರ್ಹ ಬೆಳವಣಿಗೆ. ಆನ್ಲೈನ್ ಜೂಜ್ನಿಂದ ಲಕ್ಷಾಂತರ ಕುಟುಂಬಗಳು ಬೀದಿ ಪಾಲಾಗ್ತಾ ಇತ್ತು, ಅದನ್ನು ತಪ್ಪಿಸುವಂತ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಸ್ವಾಗತವನ್ನು ಕೇಳ್ತಾ ಅಭಿನಂದನೆಯನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಈ ಒಂದು ವಿಚಾರವನ್ನ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ಈ ಆಪ್ಗಳ ಚಟದಿಂದ ಬಾಳು ಹಾಳಾಗುತ್ತಿದ್ದು, ಇವುಗಳ ದುಷ್ಪರಿಣಾಮ ತಡೆಯಲು ಕೇಂದ್ರ ಸರ್ಕಾರದ ಕ್ರಮ ಸ್ವಾಗತಾರ್ಹ ಎಂದು ನಿಮ್ಹಾನ್ಸ್ ಪಿಎಚ್ಡಿ ವಿದ್ಯಾರ್ಥಿ ಹರಿ ಹೇಳಿದ್ದಾರೆ.
ನಮಗೆ ಬಿಲ್ ಪಾಸ್ ಆಗಿದೆ, ಇದು ಗ್ಯಾಂಬ್ಲಿಂಗ್ ಮೇಲೆ ಬಿಲ್ ಪಾಸ್ ಆಗಿದೆ. ಇದು ಈಗ ಪೆನಾಲ್ಟಿ ಇದೆಲ್ಲ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಅದು ಮುಂಚೆ ಆ ತರ ಇಲ್ಲ, ಮುಂಚೆ ಏನು ಗೈಡ್ಲೈನ್ಸ್ ಆ ತರ ಏನು ಇಲ್ಲ. ಈಗಲೂ ಆ ಗೈಡ್ಲೈನ್ಸ್ ಹಂಗ ಹಂಗೇನು ಇಲ್ಲ, ಅವರು ಟ್ರೈ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಕಂಟ್ರೋಲ್ ಇಲ್ಲ, ಇದು ಮುಂಚೆ ಕಂಟ್ರೋಲ್ ಇಲ್ಲ. ಅದಕ್ಕೆ ಈಗ ಏನ್ ಚೆನ್ನಾಗಿದೆ ಅಂದ್ರೆ ಇದು ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಾಗ್ತಾ ಇದೆ, ರೀಚ್ ಆಗ್ತಾ ಇದೆ. ಇಂಟರ್ವ್ಯೂಸ್ ಈ ಬಿಲ್ ಈ ತರ ಮಾಡುವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಇದು ಪ್ರಾಬ್ಲಮ್, ಇದು ಇದು ಮುಂಚೆ ಆ ತರ ಇಲ್ಲ, ಮುಂಚೆ ಇದು ನಾರ್ಮಲ್ ಬಿಹೇವಿಯರ್ ತರ ಅನ್ಸ್ತಾ ಇದೆ. ಈಗ ಹಂಗಿಲ್ಲ, ಈಗ ಅವ್ರು ಹೇಳ್ತಾ ಇದ್ದಾರೆ ಇದು ಪ್ರಾಬ್ಲಮ್, ಇದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು, ಇದಕ್ಕೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಹೆಂಗೆ ಕಂಟ್ರೋಲ್ ಮಾಡ್ಬೇಕು. ಈ ಬಿಲ್ ಹಂಗೆ ಹೆಲ್ಪ್ ಆಗುತ್ತೆ. ಇನ್ನು ಗೈಡ್ಲೈನ್ಸ್ ಬರಬೇಕು, ಯಾಕಂದ್ರೆ ನಾವು ವರ್ಕ್ ಮಾಡ್ತಾ ಇದ್ದಾನೆ ಹೆಂಗೆ ಇದರಲ್ಲಿ ಕಂಟ್ರೋಲ್ ಮಾಡ್ಬೇಕು, ಹೆಂಗೆ ಅವ್ರಿಗೆ ಹೆಲ್ಪ್ ಕೊಡ್ಬೇಕು. ಯಾಕಂದ್ರೆ ಅವ್ರು ಫಿಕ್ಸ್ ಆಗ್ತಾ ಇದ್ದಾರೆ ಓನ್ಲಿ ಇದರಲ್ಲಿ, ಗ್ಯಾಂಬ್ಲಿಂಗ್ ಅಲ್ಲಿ, ಗೇಮಿಂಗ್ ಅಲ್ಲಿ, ಇನ್ನೊಂದಲ್ಲಿ ಅವ್ರು ಫಿಕ್ಸ್ ಆಗ್ತಾ ಇದ್ದಾರೆ. ಬೇರೆ ಪೀಪಲ್ ಜೊತೆ ಇಂಟ್ರಾಕ್ಟ್ ಮಾಡೋದೆಲ್ಲ ಕಡಿಮೆ ಆಗ್ತಾ ಇದೆ ಈಗ. ಸೊ ಅದಕ್ಕೆ ಇವರು ಹೆಂಗೆ ಮಾಡ್ಬೇಕಂತ ಈ ಬಿಲ್ ನಮ್ಗೆ ಹೆಲ್ಪ್ ಆಗ್ತಾ ಇದೆ.
ಪ್ರಾದೇಶಿಕ ಅಸಮತೋಲನ ನಿವಾರಣಾ ಕಾರ್ಯಕ್ರಮದಡಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಸಾಧಿಸಿದ ಅಭಿವೃದ್ಧಿಯನ್ನು ಪರಿಶೀಲಿಸಲು ಆರ್ಥಿಕ ಇಲಾಖೆ ಕಾರ್ಯದರ್ಶಿ ಹಾಗೂ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಡಾಕ್ಟರ್ ಎಚ್ಆರ್ ವಿಶಾಲ್ ಜಿಲ್ಲೆಯ ವಿವಿಧ ತಾಲೂಕುಗಳಿಗೆ ಭೇಟಿ ನೀಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾಲೂಕುವಾರು ಅಂಕಿಅಂಶಗಳನ್ನು ಪರಿಶೀಲನೆ ಮಾಡಲಾಗುತ್ತದೆ ಎಂದು ಹೇಳಿದರು.
ಇವತ್ತು ಒಂದು ಸಮಯ ತೆಗೆದು ಶಿಡ್ಲಘಟ್ಟ ಒಂದು ಹಿಂದುಳಿದ ತಾಲೂಕಿದೆ, ಅದು ನಗರ ಪ್ರದೇಶ ಇರಬಹುದು ಅಥವಾ ಅದರ ಗ್ರಾಮೀಣ ಪ್ರದೇಶದಲ್ಲಿ ಏನು ಕೊರತೆ ಇದೆ, ಹತ್ತು ವರ್ಷದಿಂದ ಅದು ಏನು ಬದಲಾವಣೆ ಆಗಿದೆ ಪ್ರಸ್ತಾಪಿಸಲಿಕ್ಕೆ ನಾನು ಬಂದೆ ಭೇಟಿ ನೀಡಿದ್ದೇನೆ. ಅಷ್ಟೇ ಅಲ್ಲದೆ ನಾವು ಆರ್ಥಿಕ ಇಲಾಖೆಯಲ್ಲಿ ಆರ್ I D F ಅಂತ ಇದೆ, ಜಲ್ ಜೀವನ್ ಮಿಷನ್ಗೂ ಫಂಡಿಂಗ್ ಮಾಡ್ತಾ ಇದ್ದೇವೆ. ಆ ಜಲ್ ಜೀವನ್ ಮಿಷನ್ ಒಳಗೆ ನಾ ಬರಬೇಕಾದಾಗ ಜಂಗಮಕೋಟೆ ಬಾಜು ಹೊಸಪೇಟೆ ಪಂಚಾಯತ್ ಇದೆ, ಅಲ್ಲಿ ಒಂದು ಓ ಎಚ್ ಟಿ ನೋಡಿದೆ. ಅದೇ ರೀತಿ ಬೇರೆ ಯಾವ್ದಾದ್ರು ನಡೆದಿದೆನಾ, ಏನು ಹೇಗೆ ನಡೆದಿದೆ, ಜನರಿಗೆ ಸದುಪಯೋಗ ಆಗ್ತದೆ ನೋಡೋದು. ಒಂದು ಒಳ್ಳೆ ಚೆನ್ನಾಗಿ ಸ್ವಚ್ಛವಾಗಿ ಇಟ್ಟಿದ್ದಾರೆ ಆಸ್ಪತ್ರೆ, ಅದು ನೋಡಿ ಖುಷಿ ಆಯಿತು. ಜೀವನ್ ಜ್ಯೋತಿ ಬಿಮಾ ಯೋಜನಾ, ಸುರಕ್ಷಾ ಬಿಮಾ, ಬ್ಯಾಂಕ್ ಲಿಂಕ್ ಬೇರೆ ಇನ್ಶೂರೆನ್ಸ್ ಕವರ್ ಆಗ್ತಾರೆ. ಅಷ್ಟು ಅವರಿಗೂ ಒಳ್ಳೇದು, ಅವ್ರ ಪರಿವಾರಕ್ಕೂ ಒಳ್ಳೇದು, ಒಂದು ವ್ಯವಸ್ಥೆಗೂ ಒಳ್ಳೇದಾಗ್ತದೆ.
ಹೊಸಪೇಟೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಮತ್ತು ಕೆಫೆಕ್ ಸಂಸ್ಥೆ ಇವರ ಜಂಟಿ ಸಹಯೋಗದಲ್ಲಿ ಆಯೋಜನೆ ಮಾಡಲಾಗಿದ್ದಂತಹ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್, ರೈತರಿಗೆ ಮತ್ತು ಗ್ರಾಹಕರಿಗೆ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಕುರಿತು ಇನ್ನಷ್ಟು ಮಾಹಿತಿ ನೀಡುವ ಅವಶ್ಯಕತೆ ಇದೆ ಎಂದರು. ಸ್ವಾತಂತ್ರ್ಯ ನಂತರ ಆಹಾರ ಉತ್ಪಾದನೆ ಅಲ್ಪ ಮಟ್ಟದಲ್ಲಿತ್ತು, ಆದರೆ ಈಗ ಆಹಾರ ಉತ್ಪಾದನೆ ಹೆಚ್ಚಾಗಿದೆ. ಹಾಗಾಗಿ ಅದರ ಮೌಲ್ಯವರ್ಧನೆ ಅತಿ ಅವಶ್ಯಕವಾಗಿದೆ. ಬೇರೆ ಜಿಲ್ಲೆಗಳಿಗೆ ಹೋಲಿಸಿದಾಗ ಹೊಸ ಜಿಲ್ಲೆಯಾಗಿರುವ ವಿಜಯನಗರ ಜಿಲ್ಲೆಯಲ್ಲಿ ಈ ಯೋಜನೆಯ ಫಲಾನುಭವಿಗಳು ಕಡಿಮೆ ಇದ್ದಾರೆ. ಬ್ಯಾಂಕ್ ಅಧಿಕಾರಿಗಳು ಮತ್ತು ಕೃಷಿ ಇಲಾಖೆಗೆ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಈ ಯೋಜನೆಯನ್ನು ಹೆಚ್ಚಿನ ಜನರಿಗೆ ತಲುಪಿಸುವಂತೆ ಸೂಚನೆ ನೀಡಿದ್ದೇನೆ ಮತ್ತು ಸಿರಿಧಾನ್ಯಗಳ ಮೌಲ್ಯವರ್ಧಿತ ಆಹಾರ ಉತ್ಪನ್ನಗಳು ಹೆಚ್ಚಾಗಿ ಬಳಸುವಂತೆ ಮಾಡಲು ಸಿರಿಧಾನ್ಯಗಳನ್ನು ಬಳಸುವ ಹೋಟೆಲ್ಗಳ ಅವಶ್ಯಕತೆ ಇದೆ ಎಂದರು.
ಬಟ್ ಇವತ್ತಿನ ಮೂವತ್ತೈದು ಕೋಟಿ ಪಾಪ್ಯುಲೇಷನ್, ಐವತ್ತು ಮಿಲಿಯನ್ ಟನ್ ಪ್ರೊಡಕ್ಷನ್ ಇದೆ. ಇವತ್ತು ನೂರ ನಲವತ್ತು ಕೋಟಿ ಪಾಪ್ಯುಲೇಷನ್. ಬಟ್ ಐವತ್ತು ಮಿಲಿಯನ್ ಟನ್ ಇದ್ದಿದ್ದು ನಾನೂರು ಮಿಲಿಯನ್ ಟನ್ ಬರೀ ಕೃಷಿನಲ್ಲೇ ಬರ್ತಾ ಇದೆ. ಅಂದ್ರೆ ಒಂದ್ ಕಡೆ ಲ್ಯಾಂಡು, ಮನೆ ಕಟ್ಟೋದು, ರಿಯಲ್ ಎಸ್ಟೇಟ್ ಕಡಿಮೆ ಆಗ್ತಾ ಇದ್ರು ಕೂಡ ಆಹಾರ ಉತ್ಪಾದನೆ ಜಾಸ್ತಿ ಆಗಿದೆ. ಅದಕ್ಕೆಲ್ಲ ಕಾರಣ ರೈತರು, ವಿಜ್ಞಾನಿಗಳು. ರೈತ ವಿಜ್ಞಾನಿಗಳು ಒಳ್ಳೊಳ್ಳೆ ತಳಿ ಕಂಡುಹಿಡಿದ್ರು, ಅದಕ್ಕೆ ತಕ್ಕಂತ ರೈತರು ಬೆಳೆದ್ರು, ನಮ್ಮಲ್ಲಿ ಆಹಾರ ಇದೆ. ಆಹಾರ ಇದೆ, ಇದನ್ನು ಉಪಯೋಗಿಸೋದು ಹೆಂಗೆ ಅನ್ನೋದು. ಅವತ್ತಿಂದ ಅವತ್ತೇ ಆಹಾರನ ನಾವು ಉಪಯೋಗಿಸಕ್ಕಾಗಲ್ಲ. ಅದನ್ನ ನಾವು ಇಟ್ಕೊಂಡು ಮುನ್ನೂರ ಅರವತ್ತೈದು ದಿವಸನೂ ಉಪಯೋಗಿಸ್ಬೇಕು. ಅಥವಾ ಒಂದು ಪ್ರದೇಶದಲ್ಲಿ ಬೇಳೆ ಇದೆ, ಒಂದು ಪ್ರದೇಶದಲ್ಲಿ ಅಕ್ಕಿ ಇದೆ, ಅಲ್ಲಿಂದ ಬೇಳೆ ಇಲ್ಲಿ ತರ್ಬಿಟ್ಟು ಇಲ್ಲಿಂದ ಅಕ್ಕಿ ಅಲ್ಲಿ ಒಯ್ಬೇಕು. ಅದು ಮಾಡ್ಬೇಕಾದಾಗ ನಾವು ಆಹಾರವನ್ನ ಗುಣಮಟ್ಟದಾಗ ಇಟ್ಕೋಬೇಕು. ಅದಕ್ಕೆ ಪ್ರೊಸೆಸಿಂಗ್ ಮಾಡಿ ನಾವು ಇಟ್ಕೋಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಬಂತು. ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಪ್ರೊಸೆಸಿಂಗ್ ಬಗ್ಗೆ ಒಂದು ಇನ್ಸ್ಟಿಟ್ಯೂಟ್ ಕೆಪೆಕ್ ಅನ್ನೋದು ಆಗಿದ್ದು ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ. ದೇಶದಲ್ಲಿ ಅವ್ರು ಒಳ್ಳೆ ಹೆಸರನ್ನು ತಗೊಂಡು ಚೆನ್ನಾಗಿ ಮಾಡಿದ್ರು. ಈಗ ಸುಮಾರು ಒಂದು ಐದಾರು ವರ್ಷದಿಂದ ಮತ್ತೆ ಕೆಪೆಕ್ಕು ಅನೇಕ ಕ್ರಿಯೆಗಳನ್ನ ಮಾಡ್ತಾ ಇದೆ. ಪ್ರಧಾನಮಂತ್ರಿ ಏನು P F M F M ಇದೆ. ಬಟ್ ಆದ್ರೂ ಕೂಡ ನಮ್ಮ ವಿಜಯನಗರ ತುಂಬಾ ಹಿನ್ನಡೆ ಇದೆ. ಇಲ್ಲಿ ಸಾಕಷ್ಟು ಬೆಳೆ ಇದೆ, ಶ್ರೀಮಂತರಾಗಿದ್ದಾರೆ. ಕೆಲವರು ಶೇಂಗಾ ಹೋಳಿಗೆ ಮಾಡಿ ಶ್ರೀಮಂತರಾಗಿದ್ದಾರೆ, ಕೆಲವರು ಬೇಲ್ದಣ್ಣನ್ನ ಮಾರಿ ಸಮೃದ್ಧಿ ಆಗಿದ್ದಾರೆ. ಶ್ರೀಮಂತರಲ್ಲ, ಜಾಸ್ತಿ ಇರ್ಬೇಕು. ಮತ್ತೆ ಬೆಳೆಯೋದು ಬಹಳ ಈಜಿ, ಸಂಗ್ರಹಿಸಿ ಪ್ರೋಸೆಸ್ ಮಾಡೋದು ತುಂಬಾ ಕಷ್ಟ. ಸಾಕಷ್ಟು ಜನ ನೀವು ಹೇಳ್ತೀರಿ, ನವಣೆನ ಬೆಳೆಯೋದು ಬಹಳ ಈಜಿ, ಹುಣಸೆ ಹಣ್ಣನ್ನ ಬೆಳೆಯೋದು ಬಹಳ ಈಜಿ. ಹುಣಸೆ ಹಣ್ಣು ಕೀಳೋರು ಯಾರು, ಬಡಿಯೋರು ಯಾರು, ಮಾರೋರು ಯಾರು? ಚೆನ್ನಾಗಿ ಹೇಳ್ಬೋದು ಬೆಳೆಯೋದನ್ನ, ಬಟ್ ಅದನ್ನ ಗ್ರಾಹಕರಿಗೆ ತಿನ್ನುವಂತಹ ವ್ಯವಸ್ಥೆ ಮಾಡಿ ಕೊಡ್ಬೇಕಲ್ಲ. ಯಾವ ಚೆನ್ನಾಗಿ ಲಾಭ ಬರುತ್ತೆ ಅದನ್ನ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳು ಮಾಡಿಬಿಡ್ತಾರೆ. ಈ ಲಾಭ ಕಡಿಮೆ ಇದ್ದಂತವಕ್ಕೆ ಯಾರು ಬರೋದಿಲ್ಲ.
ಅದಕ್ಕೆ ಎಲ್ಲರ ಸ್ವಾವಲಂಬಿ ಅವರು ಬೆಳೆದಂತಹ ವಸ್ತುಗಳನ್ನ ಅವರೇ ಪ್ರೊಸೆಸ್ ಮಾಡಿ ಅದನ್ನ ಮಾರಾಟ ಮಾಡಬೇಕನ್ನೋ ಉದ್ದೇಶಕ್ಕೆ ಕಪೆಕ್ ಅನ್ನೋದು ಕರ್ನಾಟಕದಲ್ಲಿ ತುಂಬಾ ಹಿಂದೆ ಬಂದಿದೆ. ಅದರ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ.
ಕೆಫೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಪ್ರಕಾಶ್ ಮಾತನಾಡಿ, ರೈತರು ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಬೇಕಾದರೆ ಆಹಾರ ಉತ್ಪನ್ನಗಳ ಮೌಲ್ಯವರ್ಧನೆ ಅತಿ ಅವಶ್ಯಕವಾಗಿದೆ. ಈ ನಿಟ್ಟಿನಲ್ಲಿ ಕಿರು ಆಹಾರ ಸಂಸ್ಕರಣಾ ಘಟಕಗಳು ಅತಿ ಉಪಯುಕ್ತ ಎಂದರು.
ಜನ ಸೇರಿದ್ದೀವಿ, ಎಲ್ಲರಿಗೂ ಒಂದು ಉತ್ತೇಜನ ಕೊಟ್ಟಿದ್ದೀವಿ. ಒಂದು ಅರಿವು ಮೂಡೋ ಕಾರ್ಯ ಕಾರ್ಯಕ್ರಮದಲ್ಲಿ P M F M scheme details ಅನ್ನು ಕೊಟ್ಟಿದ್ದೀವಿ.
ಹಗರಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಚ್ ಶಿಲ್ಪಾ ಅವರು ರೈತರಿಗೆ ಮೌಲ್ಯವರ್ಧನೆಯ ಮಹತ್ವ ತಿಳಿಸಿದರು.
ಹಾಗೆ ಈ ಒಂದು ಎಂ ಎಸ್ ಎಂ ಇಗಳ ಉದ್ಯೋಗ ಸೃಷ್ಟಿನ ನಾವು ನೋಡೋದಾದ್ರೆ ಸುಮಾರು ಕರ್ನಾಟಕದಲ್ಲಿ ಐವತ್ತೈದು ಲಕ್ಷ ಜನರಿಗೆ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು.
ಹಣ್ಣುಗಳ ರಾಜ ಮಾವು ಕೇವಲ ಕಾಲಕ್ಕೆ ತಕ್ಕಂತೆ ಆಯಾ ಋತುಮಾನದಲ್ಲಿ ಮಾತ್ರ ಬಿಡುತ್ತದೆ. ಇದು ಪ್ರಕೃತಿ ನಿಯಮ ಕೂಡ. ಆದರೆ ವಿಜಯಪುರ ಜಿಲ್ಲೆಯ ರೈತನೋರ್ವ ವರ್ಷದ ಹನ್ನೆರಡು ತಿಂಗಳು ಹಣ್ಣು ಕೊಡುವ ವಿದೇಶಿ ಮಾವು ಬೆಳೆದು ಸಾಧನೆ ಮಾಡುವ ಮೂಲಕ ಮಾದರಿಯಾಗಿದ್ದಾನೆ. ದೇವರಹಿಪ್ಪರಗಿ ತಾಲೂಕಿನ ಶಿವಣಗಿ ಗ್ರಾಮದ ರೈತ ನವೀನ ಮಂಗನನವರ್ ಸರ್ಕಾರದ ಯೋಜನೆ ಸದುಪಯೋಗಪಡಿಸಿಕೊಂಡು ಹನಿ ನೀರಾವರಿ ಪದ್ಧತಿ ಮೂಲಕ ತಮ್ಮ ಎಂಟು ಎಕರೆ ಜಮೀನಿನಲ್ಲಿ ವಿಶೇಷ ಬಗೆಯ ಮಾವು ಬೆಳೆದಿದ್ದಾರೆ. ಜಪಾನಿನ ಅತಿ ದುಬಾರಿ ಬೆಲೆಯ ಮಿಯಾಜಾಕಿ ತಳಿಯ ನಲವತ್ತು ಮಾವಿನ ಮರ ಮತ್ತು ವರ್ಷದ ಹನ್ನೆರಡು ತಿಂಗಳು ಹಣ್ಣು ಬಿಡುವ ಥೈಲ್ಯಾಂಡ್ನ ಮೂರು ಸಾವಿರ ಸಸಿಗಳನ್ನು ಮತ್ತು ವಿಯೆಟ್ನಾಂನ ನೂರು ಹಲಸು ಮತ್ತು ಸ್ಟ್ರಾಬೆರಿ, ನೇರಳೆ, ಕಿತ್ತಳೆ, ಸೀಬೆಹಣ್ಣು ಮತ್ತು ನಿಂಬೆ ಸೇರಿದಂತೆ ವಿವಿಧ ರೀತಿಯ ಗಿಡಗಳನ್ನು ಬೆಳೆಸುವ ಮೂಲಕ ಹೊಸ ಪ್ರಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಅವರು ಮಾವಿನ ವ್ಯಾಪಾರದಿಂದಲೇ ತಿಂಗಳಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಆದಾಯ ಗಳಿಸುವ ಮೂಲಕ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಸಾವಯವ ಕೃಷಿ ಮೂಲಕ ಮಾವು ಸೇರಿದಂತೆ ವಿವಿಧ ಹಣ್ಣಿನ ಗಿಡಗಳನ್ನು ಬೆಳೆಯುತ್ತಿದ್ದು ಹನಿ ನೀರಾವರಿ ಪದ್ಧತಿಯಿಂದ ತುಂಬಾ ಅನುಕೂಲವಾಗಿದೆ. ಹಾಗಾಗಿ ಎಲ್ಲಾ ರೈತರು ಯೋಜನೆಯ ಸದುಪಯೋಗದೊಂದಿಗೆ ಯಶಸ್ಸು ಪಡೆಯಬಹುದು. ಈ ಬಗ್ಗೆ ತಾವು ಮಾರ್ಗದರ್ಶನ ನೀಡಲು ಸಿದ್ಧ ಎಂದು ರೈತ ನವೀನ ಮಂಗನನವರ ಹೇಳಿದ್ದಾರೆ.
ಸರ್, ನಾವು ಇದನ್ನ ಆರ್ಗ್ಯಾನಿಕ್ ಕೃಷಿಯಾಗಿ ಮೈಂಡಲ್ಲಿ ಇಟ್ಕೊಂಡು ಇದನ್ನ ನಾವು ಎರೆಹುಳ ಗೊಬ್ಬರ, ಜೀವಾಮೃತ, ಕೃಪಾಮೃತ ಮತ್ತು ಎರೆಹುಳ ಜಲದೊಂದಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಸರ್ಕಾರ ಸವಲತ್ತುಗಳನ್ನ ಕರೆಕ್ಟಾಗಿ ಬಳಸ್ಕೊಂಡು ಆದಷ್ಟು ಮಟ್ಟಿಗೆ ನಮ್ಮಲ್ಲೇ ನಾವು ಗೊಬ್ಬರಗಳನ್ನ ತಯಾರು ಮಾಡಿಕೊಂಡು ನಾವು ಮಾಡೋದು ಸೂಕ್ತ ಅನ್ಸತ್ತೆ ನನಗೆ. ಇದನ್ನ ಗಿಡದಲ್ಲಿ ಹಣ್ಣಾಗೋದ್ರಿಂದ ಅದಕ್ಕೆ ನಮ್ಮ ಕೆಮಿಕಲ್ ತರ ಖರ್ಚು ಉಳಿಯುತ್ತೆ.
ನಿತೀಶ್ ಬಿರಾದರ್ ಸಾವಯವ ಕೃಷಿಯ ಮೂಲಕ ಮಾವಿನ ತೋಟ ಮಾಡಿರುವ ರೈತ ನವೀನ್ ಅವರ ಸಾಧನೆ ಇತರ ರೈತರಿಗೆ ಮಾದರಿಯಾಗಿದೆ ಎಂದರು.
ಅವರು ಡ್ರಿಪ್ ಇರಿಗೇಷನ್ಗೋಸ್ಕರ ಸರ್ಕಾರಿ ಸವಲತ್ತುಗಳನ್ನು ಪಡೆದಿದ್ದಾರೆ. ಮತ್ತೆ ಡಿ ಸಿ ಸಿ ಬ್ಯಾಂಕಲ್ಲಿ ಲೋನ್ಗಳನ್ನೆಲ್ಲ ತಗೊಂಡಿದ್ದಾರೆ. ಮತ್ತೆ ನರ್ಸರಿಗೋಸ್ಕರ ಒಂದು ದೊಡ್ಡ ಸ್ಕೀಮಲ್ಲಿ ಪ್ಲಾನ್ ಮಾಡ್ತಾ ಇದ್ದಾರೆ. ಸರ್ಕಾರಿ ಸವಲತ್ತುಗಳನ್ನು ತೆಗೆದುಕೊಂಡು ಕೋಟ್ಯಾಂತರ ರೂಪಾಯಿಗಳನ್ನು ಹೊಲಕ್ಕೆ ಹಾಕಿ ಅದರಿಂದ ಫಲವತ್ತತೆಯನ್ನು ಪಡೆದು ಅದರಿಂದ ಮುನ್ನುಗ್ತಿದ್ದಾರೆ. ಪ್ರತಿ ರೈತರಿಗೂ ಇವರೊಬ್ಬರು ಮಾದರಿ.
ದೇವರಹಿಪ್ಪರಗಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ರಮೇಶ ಮಸಿಬಿನಾಳ ಮಂಗಣ್ಣನವರ ಬರಡು ಭೂಮಿಯಲ್ಲಿ ನವೀನ ಮಂಗಣ್ಣನವರ ಫಲವತ್ತಾದ ಬೆಳೆಯನ್ನ ಬೆಳೆಯುತ್ತಿದ್ದಾರೆ. ಇವರ ಪ್ರೇರಣೆಯಿಂದ ನಮಗೂ ಈ ತರಹದ ಕೃಷಿ ಮಾಡಬೇಕೆಂದೆನಿಸುತ್ತಿದೆ. ಇವರು ಬೆಳೆದಿರುವಂತಹ ಮಾವಿನ ಹಣ್ಣಿಗೆ ಭಾರಿ ಬೇಡಿಕೆ ಇದ್ದು, ಮಧ್ಯವರ್ತಿಗಳ ಸಹಾಯವಿಲ್ಲದೆ ಹಣ್ಣು ಮಾರಾಟ ಮಾಡುತ್ತಿರುವ ಇವರಿಗೆ ಸರ್ಕಾರ ಮತ್ತಷ್ಟು ಪ್ರೋತ್ಸಾಹ ನೀಡಿ ಬೆಂಬಲಿಸಬೇಕು ಎಂದು ಹೇಳಿದರು.
ಈಗಿನ ಈ ಜನರೇಷನ್ ರೈತರೇನು ಈ ತರ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ, ಇವ್ರಿಗೆ ಆದಂತ ಹೊಸ ನೂತನವಾದಂತ ಒಂದು ಏನಾದರೂ ಸ್ಕೀಮ್ಗಳನ್ನ ಅಥವಾ ಪ್ರೋತ್ಸಾಹವನ್ನ ಕೊಡುವಂತ ಒಂದು ವ್ಯವಸ್ಥೆ ಸರ್ಕಾರದಿಂದ ಕೂಡ ಆಗ್ಬೇಕು. ಈಗ ಇದ್ದಂತ ವ್ಯವಸ್ಥೆಗಳು ಅದಾವ್ರಿ. ಈಗ ಇದ್ದಂತ ಕಾಮನ್ ಆಗಿ ನೀವೇನ ಡ್ರಿಪ್ಪಿಗೆ ಸಬ್ಸಿಡಿ ಇರ್ಬೋದು ಅಥವಾ ಬೆಳಿಲು ಸಾಲ ಇರ್ಬೋದು, ಇವು ಎಲ್ಲರಿಗೂ ಸಿಗಂತ ವ್ಯವಸ್ಥೆಗಳನ್ನಲ್ಲ. ಈಗ ಇಂಥ ತೋಟಗಳನ್ನ, ಇಂಥ ಯುವ ರೈತರನ್ನ ಪ್ರೋತ್ಸಾಹಿಸ್ಲಿಕ್ಕೆ ಮತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡ್ಲಿಕ್ಕೆ ಅನುಕೂಲ ಆಗಂತ ಒಂದು ವ್ಯವಸ್ಥೆಯನ್ನು ಸರ್ಕಾರ ಕೂಡ ಗಮನ ವಹಿಸಬೇಕು.
ಇದುವರೆಗೂ ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ ಎಚ್ಆರ್ ಸುಧೀಂದ್ರ, ಪ್ರಸ್ತುತಪಡಿಸಿದವರು ಚೇತನ್ ಸಿವಿ. ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಹಳ್ಳಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದಂಥ ರಾಯ್ ಚಾಕೋ. ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.